ಹೆಂಗಿತ್ತು ರಮಣ ಮಹರ್ಷಿಗಳ ಅನುಭವ? ಸುಮ್ಮನೆ ಒಂದೆರಡು ಘಟನೆ ನೆನಪು ಮಾಡ್ಕೊಳ್ಳೋದಾದ್ರೆ, ರಮಣ ಮಹರ್ಷಿಗಳು ಅವ್ರ ಶಿಷ್ಯಂದ್ರ ಜೊತೆಗೆ ಬೆಟ್ಟ ಹತ್ತುತ್ತಿದ್ರಂತೆ. ಹತ್ತಬೇಕಾದ್ರೆ ಏನಾಗತ್ತೆ, ಅಲ್ಲೊಂದು ಜೇನುಗೂಡಿ ಇರತ್ತೆ. ಅಕಸ್ಮಾತ್ ಆಗಿ ರಮಣ ಮಹರ್ಷಿಗಳ ಕಾಲು ಆ ಜೇನುಗೂಡಿಗೆ ತಾಕ್ ಬಿಡತ್ತಂತೆ. ಜೇನುಗೂಡಿಗೆ ತಾಕಿದ ತಕ್ಷಣ ಏನಾಗತ್ತೆ, ಜೇನು ಹುಳ ಎಲ್ಲ ಎದ್ದು ಬಿಡತ್ತೆ. ಜೇನು ಹುಳ ಎಲ್ಲ ಎದ್ದು ಹಿಂದೆ ಹಿಮ್ಮೆಟ್ಟು ಬರುತ್ತೆ, ಅಟ್ಟಿಸ್ಕೊಂಡು ಬರುತ್ತೆ. ತಕ್ಷಣ ಸುತ್ತಲೂ ಇದ್ದವರೆಲ್ಲ ಓಡ್ಬಿಡ್ತಾರಂತೆ ಬೆಟ್ಟದ ಮೇಲೆ. ಸ್ವಲ್ಪ ದೂರ ಓಡಿದ್ಮೇಲೆ ಗೊತ್ತಾಯ್ತಂತೆ ಶಿಷ್ಯಂದ್ರಿಗೆ, ಅಯ್ಯೋ ಗುರುಗಳನ್ನ ಕರ್ಕೊಂಡ್ ಬಂದಿದ್ದು ಅಲ್ಲೇ ಬಿಟ್ಟಿದೀವಿ ಅಂತ. ಆಮೇಲೆ ಹಿಂತಿರುಗಿ ನೋಡಿದ್ರಂತೆ ಗುರುಗಳೆಲ್ಲಿ ಅಂತ. ರಮಣ ಮಹರ್ಷಿಗಳು ಏನ್ ಮಾಡ್ತಿದ್ರು ಅಂದ್ರೆ ಆ ಜೇನುಗೂಡಿಗೆ ಅವ್ರ ಕಾಲನ್ನು ಕೊಟ್ಟು ಅಲ್ಲೇ ಕೂತ್ಕೊಂಡಿದ್ರಂತೆ. ಶಿಷ್ಯಂದ್ರಿಗೆ ಬಹಳ ಆಶ್ಚರ್ಯ ಆಯ್ತು. ಒಂದು ಜೇನು ಹುಳ ಬಂದ್ರೇನೆ ನಾವೆಲ್ಲ ಕಿಲೋಮೀಟರ್ ದೂರ ಓಡ್ಬಿಡ್ತೀವಿ, ಅಂಥದ್ರಲ್ಲಿ ನೋಡಿದ್ರೆ ರಮಣ ಮಹರ್ಷಿಗಳು ತಮ್ಮ ಕಾಲನ್ನು ಜೇನುಗೂಡಿಗೆ ಕೊಟ್ಟು ಕೂತಿದಾರಲ್ಲ ಅಂತ. ಆಮೇಲೆ ಎಲ್ಲ ಹತ್ತಿರ ಬಂದು ನೋಡಿದ್ರೆ ಆ ಜೇನು ಹುಳಗಳೆಲ್ಲ ಕಾಲಿಗೆ ಮೆತ್ಕೊಂಡು ಏನೋ ಕಚ್ತಾ ಇದಾವಂತೆ. ಆ ಕೇಳಿದ್ರು ಗುರುಗಳಿಗೆ, ಗುರುಗಳೇ ಇದೇನು ಮಾಡ್ತಿದ್ದೀರಾ, ಜೇನು ಹುಳ ಕಚ್ತಾ ಇದೆಯಲ್ಲ ಅಂತ. ಅವಾಗ ಅವ್ರು ಹೇಳಿದ್ರು, ನನ್ನ ಕಾಲ್ ಜೇನುಗೂಡಿಗೆ ತಾಕ್ತಲ್ಲ, ಪಾಪ ಅವಕ್ಕೆಲ್ಲ ಸಿಟ್ಟು ಬಂದಿದೆ, ಹಂಗಾಗಿ ಸಿಟ್ಟು ತೀರಿಸ್ಕೊಳ್ತಿದೆ, ತೀರಿಸ್ಕೊಳ್ಳಿ ಬಿಡಿ ಅಂತಂದ್ರು. ನೋಡಿ ಯೋಗಿಗಳ ಮನಸ್ಥಿತಿ ಹೆಂಗಿರತ್ತೆ. ನಮ್ಗೊಂದು ಇರುವೆ ಕಚ್ಚಿದ್ರೇನೆ ತಡಿಯಕ್ಕಾಗಲ್ಲ. ನಾವ್ ಇಲ್ಲಿ ಕೂತಿದ್ವಲ್ಲ ಧ್ಯಾನಕ್ಕೆ ಇಷ್ಟೊತ್ತು, ಒಂದ್ ಸ್ವಲ್ಪ ಸೊಳ್ಳೆ ಬಂದ್ ಕಚ್ಚಿದ್ರೆ ನಮ್ಗೆ ತಡಿತೀವಿ ನಾವು? ಒಂದ್ ಸೊಳ್ಳೆ ಇರುವೆ ಕಚ್ಚಿದ್ರೆ ತಕ್ಷಣ ಹಿಂಗಂತೀವಿ, ಹೊಡಿತೀವಿ, ತಡ್ಕೊಳಿಕ್ಕಾಗಲ್ಲ. ಅಂತಂದ್ರಲ್ಲ ಆ ಜೇನು ಹುಳಗಳೆಲ್ಲ ಚುಚ್ಚಿ ಕಚ್ತಿದ್ರು ಅವ್ರು ಬಹಳ ಆನಂದವಾಗಿದೆ ಅಂತ ಕೂತಿದ್ರಂತೆ. ಇಲ್ಲಿ ಎರ್ರಿತಾತ ಇದ್ರಲ್ಲ, ಚಳುಗುರ್ಕಿ ಎರ್ರಿತಾತ, ಎರ್ರಿತಾತನ ಸ್ಥಿತಿ ಹೇಗಿತ್ತು? ಅವ್ರೊಂದ್ ಮಂಚದ ಮೇಲೆ ಮಲಗಿರ್ಬೇಕು, ಅವ್ರ ಮೈ ಮೇಲೆ ತುಂಬಾ ಕೆಂಪಿರ್ವೆ, ಕೆಂಪಿರ್ವೆ ಕಚ್ತಾ ಇರ್ಬೇಕು, ಯಾರು ಹತ್ರ ಹೋಗೋಕೆ ಹೆದರ್ತಿದ್ರು. ಆ ಕೆಂಪಿರ್ವೆ ಕಚ್ತಿದ್ರೆ ಅವ್ರು ಏನಂತಿದ್ರು, ಬಹಳ ಆನಂದವಾಗಿದೆ ಅಂತಿದ್ರು. ನಮ್ಗೆ ಇರುವೆ ಕಚ್ಚಿದ್ರೆ ಆನಂದ ಆಗತ್ತೇನ? ಅವ್ರಿಗಾಗ್ತಿತ್ತು. ಅಂದ್ರೆ ಇದು ಯೋಗಿಗಳ ಲಕ್ಷಣ, ಅಂದ್ರೆ ಸದಾಕಾಲ ಆನಂದವಾಗ್ತಾ ಇರತ್ತೆ ಅವ್ರಿಗೆ ಅಂತ.